ನಮಸ್ಕಾರ, ನೀವು ನೋಡ್ತಾ ಇದ್ರಿ Karnataka Samachara. ವಿಶ್ವವಿಖ್ಯಾತ ಹಂಪಿಗೆ ಹೋಗುವಂಥ ರಸ್ತೆ ಅಕ್ಷರಶಃ ಚರಂಡಿಯಾಗಿದೆ. ಇಲ್ಲಿಯೇ ಹೋಗಿ ಬರುವಂಥ ವಾಹನಗಳು ದಿನನಿತ್ಯ ಅಪಘಾತಗಳಿಗೆ ಈಡಾಗ್ತಾನೆ ಇದ್ದಾವೆ. ರಸ್ತೆ ಉದ್ದಕ್ಕೂ ಕೂಡ ಬೀದಿ ದೀಪಗಳಂತೂ ಇಲ್ಲವೇ ಇಲ್ಲ. ಇಷ್ಟಾದರೂ ಕೂಡ ಹೊಸಪೇಟೆ ಹಾಗೂ ಕಮಲಾಪುರದಿಂದ ಹಂಪಿಗೆ ಹೋಗುವಂಥ ಈ ರಸ್ತೆಗಳಲ್ಲಿ ಬೀದಿ ದೀಪಗಳನ್ನು ಅಳವಡಿಸುವ ಬಗ್ಗೆ ಪುರಸಭೆಯ ಅಧಿಕಾರಿಗಳು ಸಂಪೂರ್ಣವಾಗಿ ನಿರ್ಲಕ್ಷ್ಯ ತೋರ್ತಾ ಇದ್ದಾರೆ. ಸ್ಥಳೀಯ ಜನರು ಹೋಗಿ ಸಮಸ್ಯೆಯನ್ನ ಹೇಳಿದ್ರೆ ನಮಗೂ ಅದಕ್ಕೂ ಸಂಬಂಧವೇ ಇಲ್ಲ ಅನ್ನೋ ರೀತಿಯಲ್ಲಿ ವರ್ತಿಸ್ತಿದ್ದಾರೆ. ಈ ರಸ್ತೆಗಳು ಹೇಗಿದ್ದಾವೆ ಅನ್ನೋದನ್ನ ನೀವೇ ನೋಡಿ, ಜೊತೆಗೆ ಅಲ್ಲಿಯ ಜನ ಏನು ಹೇಳ್ತಾರೆ ಅನ್ನುವಂಥದ್ದನ್ನ ನೀವೇ ಕೇಳಿ.
ನಮಸ್ಕಾರ. ಇವತ್ತು ಮಾಧ್ಯಮದ ಮುಖಾಂತರ ತಿಳಿಸುವುದೇನೆಂದರೆ, ವಿಶ್ವವಿಖ್ಯಾತ ಪ್ರಸಿದ್ಧಿ ಪಡೆತಕ್ಕಂಥ ನಮ್ಮ ಹಂಪಿ ರಸ್ತೆ ಇವತ್ತು ಪ್ರವಾಸಿಗರು ದಸರಾ ಹಬ್ಬ ಇರೋದ್ರಿಂದ ಬಹಳಷ್ಟು ಪ್ರವಾಸಿಗರಿದ್ದಾರೆ. ಕಳೆದ 2 ತಿಂಗಳಿಂದ ಸುರಿತಿರೋ ಮಳೆಯಿಂದ ಈ ರಸ್ತೆ ಗುಂಡಿ ಬಿದ್ದು ರಸ್ತೆಗೆ ಈಗ ನೀವು ನೋಡ್ತಾ ಇದ್ರಿ ಚಿತ್ರಣದಲ್ಲಿ ಸಾರ್ವಜನಿಕರಿಗಾಗಲಿ ವಾಹನಗಳಿಗಾಗಲಿ ಎಷ್ಟು ತೊಂದರೆ ಇದೆ. ಕಳೆದ ಒಂದು ತಿಂಗಳಿಂದ ಗುಂಡಿ ಬಿದ್ದರೂ ಕೂಡ ಇದು ಪ್ರಾಧಿಕಾರ ಇರಲಿ, ಜಿಲ್ಲಾಡಳಿತ ಇರಲಿ, ನಗರಸಭೆ ಅಧಿಕಾರಿಗಳು ಇರಲಿ, PWD ಇರಲಿ, ಎಲ್ಲ ಕಣ್ಮುಚ್ಚಿ ಕುಳಿತಾರ ಅಂತಂದು ಇವತ್ತು ನಾವು ಹೇಳಕ್ ಇಷ್ಟಪಡ್ತೀವಿ. ಇವತ್ತು ದಸರಾ ಇರೋದ ಕಾರಣ ಎಷ್ಟು ಪ್ರವಾಸಿಗರು ಇಲ್ಲಿ ಬೀಳುವಂಥ ಪರಿಸ್ಥಿತಿ ಕೂಡ ಈಗ ನಿರ್ಮಾಣವಾಗಿದೆ. ಕೂಡಲೇ ಸಂಬಂಧಪಟ್ಟ ಇಲಾಖೆಯ ಅಧಿಕಾರಿಗಳು ಮೈಸೂರು ದಸರಾ ಎಷ್ಟು ಕಣ್ಮನ ಸೆಳೀತಾ ಇದೆ, ಅಲ್ಲಿ ಎಷ್ಟು ವಿದ್ಯುತ್ ಅಲಂಕಾರ ಯಾವುದಿದೆ, ನೀವು ಸಂಬಂಧಪಟ್ಟ ಅಧಿಕಾರಿಗಳು ರಾತ್ರಿ ಬಂದು ನೋಡ್ರಿ, ಇಲ್ಲಿ ಒಂದು ವಿದ್ಯುತ್ ಕಂಬಗಳು ಇಲ್ಲ. ಒಂದು ರಾತ್ರಿ ಸಂಚಾರ ಮಾಡೋರಿಗೆ, ಪಾದಚಾರಿಗಳಿಗಿರ್ಬೋದು, ರಾತ್ರಿ ಪ್ರಾಧಿಕಾರದ ಡ್ಯೂಟಿ ಮಾಡ್ತಕ್ಕಂಥ ಅಧಿಕಾರಿಗಳಿಗೆ ಕೂಡ, ಸಿಬ್ಬಂದಿ ವರ್ಗದವ್ರಿಗೆ ಕೂಡ ಎಷ್ಟು ತೊಂದರೆ ಐತಿ ಇವತ್ತು. ಆದ್ರೂ ಕೂಡ ಒಂದು ವಿದ್ಯುತ್ ಕಂಬಗಳು ಕೂಡ ಇಲ್ಲ. ಅದಕ್ಕೆ ತಮ್ಮ ಮುಖಾಂತರ ಕೇಳಿಕೊಳ್ಳೋದೇನೆಂದ್ರೆ, ಕೂಡಲೇ ಇಂದು ಅಥವಾ ನಾಳೆ ಒಳಗಾಗಿ ನೀವು ಈ ರಸ್ತೆ ಗುಂಡಿಯನ್ನು ಮುಚ್ಚಿ ನೀರು ಸರಾಗವಾಗಿ ಹರಿಯುವಂತೆ ಮಾಡದೇ ಇದ್ದಲ್ಲಿ ಇಲ್ಲಿ ಇರ್ತಕ್ಕಂಥ ರೈತರು, ಸ್ಥಳೀಯರು ಎಲ್ಲರೂ ಸೇರಿ ನಾವು ಈ ರಸ್ತೆ ಪ್ರತಿಭಟನೆ ಮಾಡಕ ತೀರ್ಮಾನ ಮಾಡ್ತೀವಿ ಅಂತ ತಮ್ಮಲ್ಲಿ ಕೇಳಿಕೊಳ್ತೀವಿ. ನಾವು ಮಲ್ಲಿಕಾರ್ಜುನ್ ಅಂತ ತಾಲೂಕು ರೈತ ಸಂಘ ಅಧ್ಯಕ್ಷರು.
ಎಲ್ರಿಗೂ ನಮಸ್ಕಾರ. ನಾವಿಲ್ಲಿ ಪಾದಚಾರಿಗಳಾದ ಕಾರಣ ನಾವಿಲ್ಲಿ ದೇವಸ್ಥಾನಕ್ಕೆ ಹೋಗ್ಬೇಕಾಗುತ್ತೆ. ಇಲ್ಲಿ ನಾವು ದೇವಸ್ಥಾನಕ್ಕೆ ಹೋಗುವಾಗ ಇಲ್ಲಿ ರಸ್ತೆಯಲ್ಲಿ ನೀರೆಲ್ಲ ನಿಂತ್ಕೊಂಡು ನಮಗೆ ದೇವಸ್ಥಾನಕ್ಕೆ ಹೋಗೋಕ್ಕೆ ತೊಂದರೆ ಆಗ್ತಾ ಇದೆ. ಮತ್ತೆ ಪಾಚಿ ಎಲ್ಲ ಇರೋದ್ರ ಕಾರಣ ಇದು ವಯಸ್ಸಾದವರಿಗೆ ತುಂಬಾ ತೊಂದರೆ ಆಗ್ತಾ ಇದೆ, ಅವರು ಬೀಳ್ತಾ ಇದ್ದಾರೆ ಇಲ್ಲಿ.
ಹಾವುಗಳು ತುಂಬಾ ಜಾಸ್ತಿ ಆಗ್ತಾ ಇದೆ, ಅದ್ರ ಕಾಟ ಜಾಸ್ತಿ ಆಗ್ತಾ, ಅದಕ್ಕೋಸ್ಕರ ನಿಮಗೆ ವಿನಂತಿ ಮಾಡ್ಕೊಂತೀವಿ, ಇದನ್ನ ಸರಿಪಡಿಸ್ಕೊಳ್ಳಿ.
ಜಗನ್ರಾಜ್ ಅಂತ.
ಅಣ್ಣ, ಇನ್ನೊಂದ್ಸಲಿ.
ನಾವು ರೈತ ಸಂಘ ಜಗನ್ರಾಜ್ ಮಾತಾಡೋದು. ನಾವು ಇಲ್ಲೇ ಕಮಲಾಪುರದಲ್ಲೇ ವಾಸ ಇರೋದು. ಡೈಲಿ ನಾವು ತೋಟಕ್ಕೆ ಹೋಗಿ ಬರ್ತಾ ಇರ್ತೀವಿ. ಇದೇ ವರ್ಷ ಅಲ್ಲ, ಪ್ರತಿ ವರ್ಷ ಮಳೆ ಬಂದರೆ ಇದೇ ಪ್ರಾಬ್ಲಮ್. ಇವತ್ತೊಂದೇ ಅಲ್ಲ, ಯಾವ ಅಧಿಕಾರಿಗಳು ಇಷ್ಟೊಂದು ಯಾರು ಹಚ್ಕೊಳ್ಳೋದಿಲ್ಲ. ಜಸ್ಟ್ ಪೋಕ್ಲೇನ್ ತಗೊಂಬರೋದು, ಆ ನೀರು ಬಂದಲ್ಲಿ ಆ ಗುಂಡಿ ಬಿದ್ದಲ್ಲಿ ಮತ್ತೆ ಅದೊಂದು ಹೋಲ್ ಮಾಡೋದು, ಆ ನೀರು ಸರಬರಾಜು ಮಾಡೋದಕ್ಕೆ ಸುಮ್ಮನೆ ಒಂದು ಅಡ್ಡ ಇಟ್ಟು ಹೋಗೋದಷ್ಟೇ. ಹೊಸ್ದಾಗಿ ನಡೀತಾ ಇಲ್ಲ, ಭಾಳ ವರ್ಷದಿಂದ ಇದೇ ಕಾರ್ಯಕ್ರಮ ನಡೀತಾ ಇದೆ. ಯಾರು ಹಚ್ಕೊತಾ ಈ ಅಧಿಕಾರಿಗಳು ಯಾವ ಅಧಿಕಾರಿಗಳು ಹಚ್ಕೊತಾ ಇಲ್ಲ. ಈ ಪ್ರತಿಯೊಂದು ಗಾಡಿಗಳು ಎಲ್ಲ, ಯಾಕಂದರೆ ಈ ಹಂಪಿ ಒಂದು ಎಲ್ಲ ಪ್ರವಾಸಿಗರು ಮತ್ತು ಲೋಕಲ್ ಸ್ಥಳೀಯರು ಮತ್ತು ಬೇರೆ ಕಡೆ ಎಲ್ಲ ಜನ ಬರ್ತಾ ಹೋಗ್ತಾ ಇರೋ ಜನ ಇದು. ಇದೊಂದೇ ರಸ್ತೆ ಇರೋದು ಕಮಲಾಪುರದಿಂದ ಹಂಪಿಗೆ. ಕಡ್ಡಾಪುರದಿಂದ ಹೋಗ್ಬೇಕಂದ್ರೆ ದೂರ ಆಗುತ್ತೆ. ಈ ಮೇನ್ ರಸ್ತೆನೇ ನೀವು ಯಾವುದೇ ಕಾರ್ಯಕ್ರಮ ಹಚ್ಕೊಳ್ಳಿದ್ರೆ ಇನ್ನು ಯಾರು ಹಚ್ಕೊಂತಾರೆ? ಪ್ರತಿಯೊಬ್ಬರು ಸ್ವಲ್ಪ ಎಲ್ಲ ಆಪ್ರೇಷನ್ ಮಾಡ್ಬೇಕು ಅವ್ರಿಗೆ. ಎದಕ್ಕೆ ಮಾಡ್ತಾ ಇಲ್ಲ, ಎದಕ್ಕಿಲ್ಲ? ನಮ್ಮ ಮೇನ್ ರಸ್ತೆ, ನಾವು ಓಡಾಡೋ ರಸ್ತೆ, ಇದನ್ನು ನಾವು ಸ್ವಚ್ಛವಾಗಿ ಇಟ್ಕೋಬೇಕು, ಮಾಡಬೇಕು. ನಮ್ಮ ಪರಿಸರಕ್ಕೆ ನಾವು ಹಾನಿ ಆಗ್ತಿದೆ. ಎಲ್ಲ ಸ್ಥಳೀಯರಿಗೆ, ಪ್ರವಾಸಿಗರಿಗೆ, ಪ್ರತಿಯೊಬ್ಬರಿಗೆ ಭಾಳ ಹಾನಿ ಉಂಟಾಗುತ್ತೆ. ನಾವು ಆಕ್ಸಿಡೆಂಟ್ ಆಗೋ ಒಂದು ಪರಿಸ್ಥಿತಿ ಬರುತ್ತೆ ಇದರಲ್ಲಿ. ಅದನ್ನು ನಾವೇ ಎಚ್ಚರಿಕೆ ತಗೊಂಡು ಅದ್ರ ಬಗ್ಗೆ ಗಮನ ಹರಿಸ್ಬೇಕಂದ್ರೆ ಎಲ್ಲ ಅಧಿಕಾರಿಗಳು ತಮ್ಮಲ್ಲಿ ಕೇಳ್ಕೊಳ್ತಿದ್ದೇನೆ.
ವಯಸ್ಸಾದವರು ದೇವಸ್ಥಾನಕ್ಕೆ ಹೋಗ್ತದವಪ್ಪ ಹಬ್ಬದಾಗೆ. ಎಲ್ಲರೂ ಮಳೆ ಬಂದು ಪಾಚಿ ನಿಂತು ಕಾಲು ಕೈ ಜಾರ್ತದಾವ, ಹುಳ ಉಪ್ರಿ ಎಲ್ಲ ಹೊರಗಡೆ ಬರಕತ್ತಾವ ನೋಡ್ರಿ.
ನಿಮ್ಗೆಲ್ಲ ತೊಂದರೆ ಆಗತ್ತಾ ಇಲ್ಲಿ?
ನಮಗೆಲ್ಲ ತೊಂದರೆ ಆಗ್ತೈತೆ ನೋಡ್ರಿ. ನಾವಂತಲ್ಲ, ಎಲ್ಲರೂ ಓಡಾಡ್ತದಾರ.
ಇಲ್ಲಿ ಓಡಾಡೋ ಪಾದಚಾರಿಗಳಿಗೆಲ್ಲ ತುಂಬಾ ತೊಂದರೆ ಆಗ್ತಿದೆ ನೀರು ಹರಿಯೋದ್ರಿಂದ.
ಪಾದಕ್ಕೆ ತೊಂದರೆ ಆಗ್ತೈತಿ. ಪಾದ ನೀರು ಹರಿಯೋದು.
ಆದಷ್ಟು ಬೇಗ ಇದನ್ನ ಅಧಿಕಾರಿಗಳಿಗೆ ಏನ್ ಹೇಳಕ್ಕೆ ಇಷ್ಟಪಡ್ತೀರಿ ನೀವು?
ಆದ್ರೆ ಅಧಿಕಾರಿಗಳು ಮಾಡ್ಕೊಡ್ರಿ ಅಂತ ಕೇಳ್ಕೊಳ್ತೇವೆ ನಾವು ಅಷ್ಟೇ, ಇನ್ನೇನಿಲ್ಲ.
Prashanth, bureau report, Hosapete.